ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತೇ ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ನಾವು ಅಕ್ಕ ಮಹಾದೇವಿಯವರ ಆ, ಒಂದು ತುಂಬಾ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ.
ನಮ್ಮ ಹತ್ರ ಈ ವಚನದ ವಿಶ್ಲೇಷಣೆಯ ಒಂದು ಭಾಗ ಇದೆ. ಸೊ ಇದರೊಳಗಿನ ಆಳವಾದ ಅರ್ಥ, ಆ ರೂಪಕಗಳು, ಅದನ್ನ ಸ್ವಲ್ಪ ಬಿಡಿಸಿ ನೋಡೋಣ ಅಂತ.
ಖಂಡಿತ, ಒಳ್ಳೆ ಪ್ರಯತ್ನ.
ಸರಿ, ಮೊದಲಿಗೆ ಆ ವಚನವನ್ನೊಮ್ಮೆ ಕೇಳೋಣ. ಕಲ್ಲು ಹೊತ್ತು ಕಡಲೊಳಗೆ ಮುಳುಗಿದಡೆ ಎಡರಿಗೆ ಕಡೆಯುಂಟೆ ಅವ್ವ, ಉಂಡು ಹಸಿವಾಯಿತೆಂದಡೆ ಭಂಗವೆಂಬೆ, ಕರಿಕಂಡ ಕಂಡ ಠಾವಿನಲ್ಲಿ ಮನ ಬೆಂದಡೆ ಗಂಡ ಚೆನ್ನಮಲ್ಲಿಕಾರ್ಜುನಯ್ಯನೆಂತೊಲಿವನವ್ವ.
ಹ್ಮ್ ಹ್ಮ್ ಬಹಳ ಶಕ್ತಿಯುತವಾದ ಸಾಲುಗಳು.
ಹೌದು. ಸರಿ, ಇದನ್ನ ಒಂದೊಂದಾಗಿ ನೋಡೋಣ. ಮೊದಲ ಸಾಲು, ಕಲ್ಲು ಹೊತ್ತು ಕಡಲೊಳಗೆ ಮುಳುಗಿದಡೆ ಎಡರಿಗೆ ಕಡೆಯುಂಟೆ ಅವ್ವ.
ಹ್ಮ್
ಇದು ಕೇಳಿದ ತಕ್ಷಣ ಒಂದು ಏನೋ ವ್ಯರ್ಥ ಪ್ರಯತ್ನದ ಚಿತ್ರಣ ಬರುತ್ತೆ ಮನಸ್ಸಿಗೆ, ಅಲ್ವಾ?
ಖಂಡಿತವಾಗಿ. ಅಂದ್ರೆ ಇಲ್ಲಿ ಕಲ್ಲು ಅನ್ನೋದು ಬಹುಶಃ ನಾವೇ ಹೊತ್ತುಕೊಂಡಿರುವ ಅನಗತ್ಯ ಭಾರಗಳು. ಅದು ನಮ್ಮ ಅಹಂಕಾರ ಇರ್ಬೋದು, ನಮ್ಮದೇ ತಪ್ಪು ಕಲ್ಪನೆಗಳು, ಅಥವಾ ಏನಂತಾರೆ ಉಪಯೋಗಕ್ಕೆ ಬಾರದ ಆಚರಣೆಗಳು.
ಓ ಹೌದು.
ಹಂಗೆ ಈ ಸಂಸಾರ ಸಾಗರದಲ್ಲಿ ಈ ಭಾರವನ್ನೆಲ್ಲ ಹೊತ್ಕೊಂಡು ಮುಳುಗಿದ್ರೆ ಸಮಸ್ಯೆ ಕಡಿಮೆ ಆಗೋ ಬದಲು ಇನ್ನೂ ಜಾಸ್ತಿನೇ ಆಗುತ್ತೆ. ಮುಳುಗುಳೆಯ ಗತಿ ಅನ್ನೋ ಹಾಗೆ.
ಅಂದ್ರೆ ಮೂಲ ಸಮಸ್ಯೆ ಏನು ಅಂತ ತಿಳಿಯದೆ ಏನೇ ಮಾಡಿದ್ರೂ ಪ್ರಯೋಜನ ಇಲ್ಲ ಅಂತ.
ಹೌದು, ಪ್ರಯೋಜನ ಇಲ್ಲ ಅಷ್ಟೇ ಅಲ್ಲ, ಅದಿನ್ನೂ ಹೆಚ್ಚಿನ ತೊಂದರೆಗೆ ದಾರಿ ಮಾಡಿಕೊಡುತ್ತೆ. ಆ ಅವ್ವ ಅನ್ನೋ ಪ್ರಶ್ನೆಯಲ್ಲಿ ಒಂದು ಅರ್ಥತೆ ಇದೆ ನೋಡಿ, ಅಸಹಾಯಕತೆ.
ನಿಜ, ಆ ಪ್ರಶ್ನಾರ್ಥಕ ರೂಪ ಅದಕ್ಕೊಂದು ಬೇರೆನೇ ಭಾವ ಕೊಡುತ್ತೆ. ಹಾಗಾದ್ರೆ ಮೊದಲ ಪಾಠ ಅಂದ್ರೆ ಈ ದಿಕ್ಕಿಲ್ಲದ ಪ್ರಯತ್ನ ನಿಷ್ಪ್ರಯೋಜಕ ಅಷ್ಟೇ ಅಲ್ಲ, ಅದು ಅಪಾಯಕಾರಿ ಕೂಡ.
ಹ್ಮ್ ಖಚಿತವಾಗಿಯೂ.
ಸರಿ, ಇದರ ನಂತರ ಅಕ್ಕ ಉಂಡು ಹಸಿವಾಯಿತ್ತೆಂದಡೆ ಭಂಗವೆಂಬೆ ಅಂತಾರೆ. ಇಲ್ಲಿ ಫೋಕಸ್ ಸ್ವಲ್ಪ ಬದಲಾದ ಹಾಗೆ ಅನ್ಸುತ್ತೆ. ಹೊರಗಿನ ಕ್ರಿಯೆಯಿಂದ ಒಳಗಿನ ಅನುಭವಕ್ಕೆ ಶಿಫ್ಟ್ ಆಗ್ತಿದ್ಯಾ?
ಹೌದು, ಬಹಳ ಮುಖ್ಯವಾದ ಬದಲಾವಣೆ ಅದು. ಭಂಗ ಅಂದ್ರೆ ಸಾಮಾನ್ಯವಾಗಿ ನಾವು ಅವಮಾನ, ನಾಚಿಕೆಗೇಡು ಅಂತ ಅರ್ಥ ಮಾಡ್ಕೋತೀವಿ.
ಹೌದು.
ಅಂದ್ರೆ ಚೆನ್ನಾಗಿ ಊಟ ಮಾಡಿದ ಮೇಲೂ ಹೊಟ್ಟೆ ತುಂಬಿದ ಅನುಭವ ಇಲ್ಲದೆ ಮತ್ತೆ ಹಸಿವಾಗ್ತಿದೆ ಅಂದ್ರೆ ಅದು ಎಷ್ಟು ಮುಜುಗರದ ವಿಷಯ ಅಲ್ವಾ?
ಹ್ಮ್.
ಅದನ್ನೇ ಆಧ್ಯಾತ್ಮಿಕವಾಗಿ ನೋಡಿದ್ರೆ ಎಷ್ಟೇ ಶಾಸ್ತ್ರ ಓದಿದ್ರೂ, ವ್ರತ ನಿಯಮಗಳನ್ನ ಪಾಲಿಸಿದ್ರೂ ನಿಜವಾದ ಜ್ಞಾನ, ಆಂತರಿಕ ತೃಪ್ತಿ ಸಿಕ್ಕಿಲ್ಲ ಅಂದ್ರೆ ಆ ಮಾಡಿದ ಸಾಧನೆಗಳೆಲ್ಲ ವ್ಯರ್ಥ. ಅದು ನಾಚಿಕೆ ಪಡಬೇಕಾದ ವಿಷಯ ಅಂತ ಅಕ್ಕ ಹೇಳ್ತಿದ್ದಾರೆ.
ಓಹ್, ಇದು ಇದು ಸ್ವಲ್ಪ ಅಚ್ಚರಿ ಮೂಡಿಸುತ್ತೆ. ಯಾಕಂದ್ರೆ ನಾವು ಸರಿ ಅನ್ಕೊಂಡಿರೋ ಕೆಲ್ಸಗಳನ್ನೇ, ಅಂದ್ರೆ ಊಟ ಮಾಡೋದು, ಪೂಜೆ ಮಾಡೋದು, ಓದೋದು ಮಾಡಿದ್ರೂ ಒಳಗಡೆನೋ ಕೊರತೆ ಇದ್ರೆ ಆ ಕ್ರಿಯೆಯ ಪ್ರಾಮಾಣಿಕತೆಯೇ ಪ್ರಶ್ನೆ ಆಗುತ್ತಲ್ವಾ?
ಹೌದು,
ಅಂತರಂಗದ ಅನುಭೂತಿ ಇಲ್ಲದ ಕ್ರಿಯೆ ಕೇವಲ ತೋರಿಕೆ ಆಗತ್ತೆ.
ನಿಜ. ಆ ತಿಂದದು ಮೈಗೆ ಹತ್ತದ ಹಾಗೆ, ಮಾಡಿದ ಸಾಧನೆ ಆತ್ಮಕ್ಕೆ ತೃಪ್ತಿ ಕೊಡದಿದ್ರೆ ಅದು ಭಂಗವೇ ಸರಿ.
ಹ್ಮ್ ಅದೇ ಆಂತರಿಕ ಸ್ಥಿತಿಯನ್ನ ಮೂರನೇ ಭಾಗದಲ್ಲಿ ಮುಂದುವರಿಸ್ತಾರ. ಕರಿ ಕಂಡ ಕಂಡ ಠಾವಿನಲ್ಲಿ ಮನಬೆಂದಡೆ ಗಂಡ ಚೆನ್ನಮಲ್ಲಿಕಾರ್ಜುನಯ್ಯ ನೆಂತೊಲಿವನವ್ವ. ಇಲ್ಲಿ ಕರಿ ಅಂದ್ರೆ?
ಆ ಕರಿ ಅನ್ನೋದಕ್ಕೆ ಹಲವು ಅರ್ಥಗಳನ್ನ ಹೇಳ್ತಾರೆ. ಕರಿ ಅಂದ್ರೆ ಕತ್ತಲು, ಅಜ್ಞಾನ ಅಥವಾ ಪ್ರಾಪಂಚಿಕವಾದ ಆಮಿಷಗಳು, ಗೊಂದಲಗಳು. ಕೆಲವರಂತೂ ಅದನ್ನ ಹತೋಟಿ ಇಲ್ಲದ ಮನಸ್ಸಿಗೆ ಆನೆಯ ರೂಪಕ ಅಂತನೂ ವಿಶ್ಲೇಷಣೆ ಮಾಡ್ತಾರೆ.
ಓ, ಹಾಗೇನಾ?
ಹೌದು. ಅಂದ್ರೆ ಯಾವುದೇ ಒಂದು ಸಣ್ಣ ಪ್ರಲೋಭನೆ ಅಥವಾ ಗೊಂದಲಕಾರಿ ವಿಷಯ ಕಂಡಾಗೆಲ್ಲ ಮನಸ್ಸು ಅದಕ್ಕೆ ಆಕರ್ಷಿತವಾಗಿ ಆಸೆಯಿಂದ ಬೆಂದಡೆ ಅಂದ್ರೆ ಉರ್ದು ಹೋದ್ರೆ, ಚಂಚಲವಾದ್ರೆ.
ಹ್ಮ್
ಹೀಗೆ ಸದಾ ಚಂಚಲವಾಗಿರೋ ನಿಯಂತ್ರಣವೇ ಇಲ್ಲದ ಮನಸ್ಸು ಅದರ ಒಡೆಯನಾದ ಚನ್ನಮಲ್ಲಿಕಾರ್ಜುನನಿಗೆ ಹೇಗೆ ಪ್ರಿಯವಾಗುತ್ತೆ, ಅವನು ಹೇಗೆ ಒಲಿತಾನೆ ಅಂತ ಅಕ್ಕ ಪ್ರಶ್ನೆ ಮಾಡ್ತಿದ್ದಾರೆ.
ಹಾಗಾದ್ರೆ ಇದು ನೇರವಾಗಿ ಮನಸ್ಸಿನ ಶಿಸ್ತು, ಒಂದು ಸ್ಥಿರತೆ ಬೇಕು ಅನ್ನೋದನ್ನ ಒತ್ತಿ ಹೇಳುತ್ತೆ. ವೈರಾಗ್ಯದ ಕಡೆಗೂ ಇದು ಬೆರಳು ಮಾಡುತ್ತಲ್ವಾ?
ಖಂಡಿತವಾಗಿಯೂ. ಮನಸ್ಸಿನ ನಿಯಂತ್ರಣ ಆಧ್ಯಾತ್ಮಿಕ ಸಾಧನೆಯಲ್ಲಿ ಎಷ್ಟು ಮುಖ್ಯ ಅನ್ನೋದನ್ನ ಇದು ಸ್ಪಷ್ಟಪಡಿಸುತ್ತೆ.
ಈಗ ನೋಡಿ, ಈ ಮೂರು ಭಾಗಗಳು ವ್ಯರ್ಥ ಪ್ರಯತ್ನ, ಕಲ್ಲು ಹೊತ್ತು ಮುಳುಗೋದು, ತೃಪ್ತಿ ಕೊಡದ ಕ್ರಿಯೆ, ಉಂಡ್ರೂ ಹಸಿವು, ಮತ್ತೆ ಈ ಚಂಚಲ ಮನಸ್ಸು, ಕರಿಕಂಡಲ್ಲಿ ಬೇಯೋದು, ಇವೆಲ್ಲ ಒಂದಕ್ಕೊಂದು ಸೇರ್ಕೊಳ್ಳುತ್ತಲ್ವಾ?
ಹೌದು ಹೌದು, ಇವೆಲ್ಲವೂ ಸಾಧನೆಗೆ ಅಡ್ಡಿಗಳು, ಒಂದಕ್ಕೊಂದು ಸಂಬಂಧ ಇರೋ ಸಮಸ್ಯೆಗಳು.
ಒಟ್ನಲ್ಲಿ ಹೇಳೋದಾದ್ರೆ ಅಕ್ಕ ಕೇವಲ ಹೊರಗಿನ ಆಚರಣೆಗಳ ಬಗ್ಗೆ ಮಾತಾಡ್ತಿಲ್ಲ. ಆ ಪ್ರಯತ್ನದ ಗುಣಮಟ್ಟ, ಅದರ ಹಿಂದಿನ ಪ್ರಾಮಾಣಿಕತೆ, ಆಮೇಲೆ ನಮ್ಮ ಮನಸ್ಸಿನ ಸ್ಥಿತಿ, ಇವುಗಳೇ ಮುಖ್ಯ ಅಂತ ಹೇಳ್ತಿದ್ದಾರೆ.
ಹ್ಮ್ ಕರೆಕ್ಟ್.
ಇದು ಪೂರ್ತಿಯಾಗಿ ಆಂತರಿಕ ಪರಿವರ್ತನೆಯ ವಿಷಯವೇ ಆಗಿದೆ.
ಹೌದು, ಈ ವಚನದ ತಿರುಳೇ ಅದು. ನಿಜವಾದ ಆಧ್ಯಾತ್ಮಿಕ ಬೆಳವಣಿಗೆ ಬೇಕು ಅಂದ್ರೆ ಮೊದಲು ನಮ್ಮ ಭಾರಗಳನ್ನ ಆ ಕಲ್ಲಿನ ಹಾಗೆ ಕೆಳಗಿಳಿಸ್ಬೇಕು.
ಸರಿ.
ಆಮೇಲೆ ಕೇವಲ ಆಚರಣೆ ಮಾಡಿದ್ವಿ ಅನ್ನೋದಕ್ಕಿಂತ ಅದರಿಂದ ನಿಜವಾದ ಆಂತರಿಕ ತೃಪ್ತಿ, ಆ ಹಸಿವು ನೀಗುವ ಹಾಗೆ ಸಿಗಬೇಕು.
ಹ್ಮ್
ಮತ್ತೆ ಮುಖ್ಯವಾಗಿ ಮನಸ್ಸಿನ ಗೊಂದಲಗಳನ್ನ, ಆ ಚಂಚಲತೆಯನ್ನ, ಆ ಕರಿಯಿಂದಾಗುವ ಬೇಗಿಯನ್ನ ನಿಯಂತ್ರಿಸಬೇಕು. ಇದೆಲ್ಲ ನಮ್ಮ ಒಳಗಿನ ಸ್ಥಿತಿಯ ಮೇಲೆ ನಿಂತಿದೆ.
ನಿಜ.
ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಇದು ಆ ನಿಜವಾದ ಅಧ್ಯಾತ್ಮದ ಹುಡುಕಾಟಕ್ಕೂ ಕೇವಲ ತೋರಿಕೆಯ ಡಾಂಭಿಕ ಆಚರಣೆಗಳಿಗೂ ಇರೋ ವ್ಯತ್ಯಾಸವನ್ನ ಯಾವಾಗ್ಲೂ ನೆನಪಿಸುತ್ತೆ. ಇದೊಂದು ಟೈಮ್ಲೆಸ್ ಗೈಡೆನ್ಸ್ ಇದ್ದಂಗೆ.
ಖಂಡಿತ. ಕೊನೆಯದಾಗಿ ಒಂದು ಯೋಚನೆ. ಮನಸ್ಸು ಹೀಗೆ ಚಂಚಲವಾಗಿದ್ದರೆ, ಗೊಂದಲದಲ್ಲಿದ್ದರೆ ಚೆನ್ನಮಲ್ಲಿಕಾರ್ಜುನ ಹೇಗೆ ಒಲಿಯುತ್ತಾನೆ ಅಂತ ಅಕ್ಕ ಕೇಳೋದಿದೆಯಲ್ಲ, ಅದು ನಮ್ಮನ್ನ ಈಗಿನ ಕಾಲಕ್ಕೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಹ್ಮ್
ಅಂದ್ರೆ ಇವತ್ತು ನಾವು ನಮ್ಮ ಜೀವನದಲ್ಲಿ ಯಾವ್ಯಾವ ಅನಗತ್ಯ ಕಲ್ಲುಗಳನ್ನ ಹೊತ್ತುಕೊಂಡಿದ್ದೀವಿ?
ಹ್ಮ್ ಒಳ್ಳೆ ಪ್ರಶ್ನೆ.
ಮತ್ತೆ ಯಾವ ಆಂತರಿಕ ಹಸಿವು ಅಥವಾ ಬೇಗೆಯು ನಮ್ಮನ್ನ ನಮ್ಮ ನಿಜವಾದ ಗುರಿಗಳಿಂದ, ಅದು ಆಧ್ಯಾತ್ಮಿಕವೇ ಇರ್ಲಿ ಲೌಕಿಕವೇ ಇರ್ಲಿ, ಬೇರೆ ಕಡೆಗೆ ಸೆಳೆಯುತ್ತಿದೆ? ಇದನ್ನ ಕೇಳುಗರು ಸ್ವಲ್ಪ ಯೋಚಿಸ್ಲಿಕ್ಕೆ ಬಿಡೋಣ ಅಲ್ವಾ?
ಹೌದು, ಖಂಡಿತ. ಅವರವರ ಬದುಕಿಗೆ ಇದನ್ನ ಅನ್ವಯಿಸಿ ನೋಡ್ಕೊಳ್ಬೋದು.
ಸರಿ, ಈ ಚಿಂತನೆಯೊಂದಿಗೆ ಇವತ್ತಿನ ಈ ಅವಲೋಕನವನ್ನ ಮುಗಿಸೋಣ.
ಆಯ್ತು.